ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಬನ್ನಿ ಇವತ್ತಿನ Aase ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ರೋಹಿಣಿನ ಏನಮ್ಮ ನೀನು ಬಂದು ಕುತ್ಕೊತಾ ಇದ್ದೆ ನಮ್ಮ ಜೊತೆಲಿ, ಎದೊಳೆ ಗುಂಗುರಿ ಅಂತೇಳಿ ಬೈತಾರೆ. ಈ ಕಡೆ ಮನೋಜ ನಮ್ಮ ಜೊತೆಲಿ ಕುತ್ಕೊಂಡ್ಲಿ ಅಂತೇಳಿ ಕರ್ಕೊಂಬಂದೆಮ್ಮ ನಾನು, ಕುತ್ಕೊಂಡ್ಲಿ ಬಿಡಮ್ಮ ಅಂದರೆ ಅದೆಲ್ಲ ಆಗೋದಿಲ್ಲ, ನಮಗೆ ಮೊದಲು ಊಟ ಬಡಿಸೋದು ಯಾರು, ನೀನು ಮೀನಾ ಜೊತೆ ಕುತ್ಕೊಂಡು ಊಟ ಮಾಡು, ಫಸ್ಟು ನಮಗೆ ಬಡಿಸು ಅಂತೇಳಿ ಅಂತಾರೆ. ಸರಿ ಆಯಿತು ಅಂತೇಳಿ ಊಟ ಬಡ್ಸೋಕ್ಕೆ ಬಂದಾಗ ಮೊದಲು ಊಟ ಏನು ಅಂತ ಹೇಳೋದನ್ನ ಕಲಿಯ, ಇರೇ ಒಂದು ನಿಮಿಷ ಅಂತೇಳಿ ಮೀನಾನ ಕೇಳ್ತಾರೆ. ಏನು ಇವತ್ತು ಅಡುಗೆ ಉಮಾರವಳೆ ಅಂದಾಗ ದೋಸೆ ಅತ್ತೆ ಅಂತಾಳೆ. ಒಂದು ಬೇಸನ್ ತುಂಬ ರುಬ್ಬಿಟ್ಕೊಂಬಿಟ್ಟು ಅದನ್ನ ಖಾಲಿ ಆಗೋವರೆಗೂ ನಮಗೆ ಮಾಡಿ ಮಾಡಿ ಹಾಕೋ ಹಸಿಟ್ಟನ್ನ ಅಂತೇಳಿ ಅಂದಾಗ, ಇಲ್ಲ ಅತ್ತೆ ನಿನ್ನೆ ರುಬ್ಬಿದ ದೋಸೆ ಇವತ್ತು ಹೆಸ್ರು ಕಾಳು ದೋಸೆನ ಮಾಡಿದ್ದೀನತ್ತೆ ಅಂತ ಅಂತಾರೆ. ಅದಕ್ಕೆ ಸರಿ ಆಯಿತು ಬಡಿಸು ಅನ್ನೋ ಟೈಮ್ಗೆ ಈ ಕಡೆ ಶ್ರುತಿ ಮತ್ತು ರವಿ ಬರ್ತಾರೆ. ಹೆಸ್ರು ಕಾಳು ದೋಸೆ ತುಂಬ ಒಳ್ಳೇದಮ್ಮ ಆರೋಗ್ಯಕ್ಕೆ ಅಂತೇಳಿ ಅಂತಾರೆ. ಈ ಕಡೆ ಡಯಾಬಿಟಿಸ್ ಶುಗರ್ ಆ ಥರ ಎಲ್ಲ ಏನೂ ಬರೋದಿಲ್ಲ ಅತ್ತೆ, ಹೆಲ್ತ್ಗೆ ತುಂಬ ಒಳ್ಳೆಯದು ಹೆಸ್ರು ಕಾಳು ದೋಸೆ ಅಂತೇಳಿ ಈ ಕಡೆ ಶ್ರುತಿ ಅಂತಾಳೆ. ಅದಕ್ಕೆ ಈ ಸಕ್ಕರೆ ಬ ಎಲ್ಲೂ ಶಾಂತಿಗೆ ಹೆಸರಲ್ಲಿ ಮಾತ್ರ ಸಕ್ಕರೆ ಇರೋದು, ಈ ಬಾಡಿಲೆಲ್ಲ ಸಕ್ಕರೆ ಎಲ್ಲ ಏನೂ ಇಲ್ಲ ಅಂತೇಳಿ ಅಂತಾರೆ. ಅದಕ್ಕೆ ಅದೆಲ್ಲ ಹೇಳಿ ಕೇಳಿ ಬರಲ್ಲ ಅತ್ತೆ, ಖಂಡಿತವಾಗ್ಲೂ ಯಾವಾಗ ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದರೂ ಹೋಗ್ಬೋದು, ಅದರಲ್ಲಿ ಏನು ಫೋನಲ್ಲೇ ಕಂಡುಹಿಡ್ಬೋದು ಕಂಡುಹಿಡಿಬೋದು ಅಂತ ಅಂತಾರೆ. ಅದಕ್ಕೆ ಈ ಕಡೆ ಶಾಂತಿ ಅತ್ತೆ ಮಾವ ಅನ್ನೋದು ಒಂದು ಮರ್ಯಾದೆ ಅನ್ನೋದೇ ಇಲ್ಲ, ಎಲ್ಲನೂ ಫೋನ್ಗಳಲ್ಲೇ ನೋಡುವಂಥದ್ದು ಕಾಲ ಬಂದ್ಬಿಡ್ತು ಅಂತೇಳಿ ಅಂತಾರೆ. ಅದಕ್ಕೆ ಅಯ್ಯೋ ನೀವು ಅದೆಲ್ಲ ಏನು ಬೇಡ ಅಂತಂದಾಗ, ಹೌದು ಅತ್ತೆ ಇವೆಲ್ಲ ಫೋನಲ್ಲೇ ನೋಡ್ಬೋದು, ಏನು ಭಯ ಬೀಳ್ತಾ ಇದ್ದೀರಾ ನೀವು, ನಿಮಗೇನು ಯಮಧರ್ಮರಾಜ ಏನು ಬಂದ್ಬಿಡ್ತಾರಾ ಅಂಥೇಳಿ ಅಂತಾರೆ. ಯಮ ಯಾವ ಯಮಧರ್ಮರಾಜ ಬಂದರೂ ನಾನು ಭಯ ಬೀಳೋದು, ಈ ಸಕ್ಕರೆ ಬಯಲು ಶಾಂತಿ ಹತ್ರ ಅದೆಲ್ಲ ನಡೆಯೋದಿಲ್ಲ ಅಂಥೇಳಿ ಅಂತಾರೆ. ಅದಕ್ಕೆ ಓ ಹೌದಾ ಅಂತ ಹೇಳಿ ಈ ಕಡೆ ತಮಾಷೆಯಾಗಿ ಮಾತಾಡ್ಕೊಂಡಿರ್ತಾರೆ. ಅದೇ ಟೈಮ್ಗೆ ಈ ಕಡೆ ತುಂಬ ಜೋರಾಗಿ ಯಮಧರ್ಮರಾಯ ನಗುವಂಥ ಸೌಂಡ್ ಬರುತ್ತೆ. ಮನೆಯವರೆಲ್ಲ ತುಂಬಾ ಭಯ ಬಿದ್ದೋಗ್ತಾರೆ. ಅದರಲ್ಲಿ ಶಾಂತಿ ಅಂತೂ ತುಂಬಾ ಭಯ ಬಿದ್ದೋಗ್ತಾರೆ. ಈ ಕಡೆ ಯಮಧರ್ಮರಾಯ ನೀವೇನು ಈ ಕಡೆ ಬಂದಿದ್ದೀರಾ, ಯಾರು ನೋಡ್ಕೊಂಡು ಬಂದಿದ್ದೀರಾ ಅಂದಾಗ, ಈ ಕಡೆ ಸಕ್ಕರೆ ಬಾಯಲ್ಲಿ ಶಾಂತಿನ ಹುಡ್ಕೊಂಡ್ ಬಂದಿದ್ದೀನಿ, ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಅಂತಾರೆ. ಈ ಕಡೆ ಶಾಂತಿಗಂತೂ ತುಂಬಾ ಭಯ ಬಿದ್ದೋಗ್ತಾಳೆ. ಅಯ್ಯೋ ಪ್ರಪಂಚದಲ್ಲಿ ಅಷ್ಟು ಜನ ಇರ್ಬೇಕಾದ್ರೆ ನನ್ನೇ ಕರ್ಕೊಂಡು ಹೋಗೋಕೆ ಏನಕ್ಕೆ ಬಂದಿದ್ದೀರಾ ನೀವು ಅಂತಂದಾಗ, ಇಲ್ಲ ಧರ್ಮ ಆಗಲಿ ಅಧರ್ಮ ಆಗಲಿ ಒಳ್ಳೆಯವರಾಗಲಿ ಕೆಟ್ಟವರಾಗಲಿ ಯಾರೇ ಬಂದರೂ ಕರ್ಕೊಂಡು ಹೋಗ್ಬೇಕು, ನಾನು ನಿನ್ನ ಕರ್ಕೊಂಡು ಹೋಗಿ ಬಂದಿದ್ದೀನಿ ಅಂದ ತಕ್ಷಣವೇ ಈ ಕಡೆ ಮನೋಜ ನನ್ನ ಹೃದಯ ಎಲ್ಲೋ ಬಿದ್ದೋಗ್ಬಿಡಂಗಿದೆ ಮನೋಜ ಹಿಡ್ಕೊಳ್ಳು ಅಂತೇಳಿ ಅಂತಾರೆ. ಸರ್ ನೀವು ಏನಕ್ಕೋಸ್ಕರ ಬಂದಿದ್ದೀರಾ ಸರ್ ಅಂತೇಳಿ ಅಂದಾಗ, ಇವ್ರನ್ನ ಕರ್ಕೊಂಡು ಹೋಗಿ ಬಂದಿದ್ದೀನಿ ಅಂತಾರೆ. ಅಯ್ಯೋ ಅಮ್ಮ ಗಂಜಲ ಎಲ್ಲಿದೆ ನೋಡಮ್ಮ ಬೇಗ ಅಂತೇಳಿ ಅಂತಾರೆ. ಗಂಜಲ ಏನಕ್ಕೋ ಗಬ್ನನ್ ಮಗನೇ ಅಂತೇಳಿ ಈ ಕಡೆ ಶಾಂತಿ ಮನೋಜನ ಅಂತ ಇದ್ರೆ, ಅದು ಗಂಜಲ ಅಲ್ಲರು, ಅದು ಗಂಗಾ ಜಲ ಅದು ಅಂತ ಹೇಳಿ ಅಂತಾರೆ. ಹ್ಞೂ ಆಯಿತು ಗಂಗಾ ಜಲ ಎಲ್ಲಿದೆ ನೋಡಮ್ಮ ಅಂತೇಳಿ ಅಂತಾರೆ. ಅದೇ ಟೈಮ್ಗೆ ಈ ಕಡೆ ನಿಮ್ಮನ್ನು ಕರ್ಕೊಂಡು ಹೋಗೋಕೆ ಬಂದಿದ್ದೀನಿ, ಮೇಲ್ಗಡೆ ತುಂಬ ಚೆನ್ನಾಗಿರುತ್ತೆ ನಿಮಗೆ, ಕೆಳಗಡೆ ಜೀವನ ಎಲ್ಲ ಹೆಂಗಿರುತ್ತೆ ಏನೋ ಮೇಲಿಂದನೇ ನೋಡ್ಬೋದು, ನೀವು ತಪ್ಪು ಮಾಡಿದಿರೋ ಇಲ್ವೋ ಗೊತ್ತಿಲ್ಲ, ಆದರೆ ನನ್ನ ಪಾಶಕ್ಕೆ ನೀವೇ ಇವತ್ತು ಬಲಿ, ನಾನು ನಿಮ್ಮನ್ನು ಕರ್ಕೊಂಡು ಹೋಗೋಕೆ ಬಂದಿದ್ದೀನಿ, ನನ್ನ ಕೋಣೆ ಮೇಲೆ ಬನ್ನಿ ಅಂತ ಹೇಳಿ ಈ ಕಡೆ ಸೂರ್ಯ ಅಂತಾನೆ. ಈ ಥರ ಸೂರ್ಯ ಅಂದಿದ್ದ ಇದಕ್ಕೆ ಶಾಂತಿ ತುಂಬಾ ಭಯ ಬಿದ್ದೋಗ್ತಾಳೆ.
ಸೋಫಾ ಹಿಂದ್ಗಡೆ ಎಲ್ಲ ಹೋಗಿ ಬಚ್ಚಿಕ್ಕೊಂತ ಇರ್ತಾಳೆ. ಆದರೆ ನಕ್ಕೊಂಡು ನಕ್ಕೊಂಡು ಶಾಂತಿಯಿಂದನೇ ಓಡಾಡ್ತಾ ಇರ್ತಾನೆ ಸೂರ್ಯ. ಆದರೆ ಶಾಂತಿಗೆ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಅಯ್ಯೋ ದಯವಿಟ್ಟು ನನ್ನ ಬಿಟ್ಬಿಡಪ್ಪ, ನಾನು ಏನು ತಪ್ಪು ಮಾಡಿದ್ದೀನಿ, ಅಯ್ಯೋ ದೇವರೇ, ಯಮಧರ್ಮರ ನನ್ನ ಕರ್ಕೊಂಡು ಹೋಗಿ ಬಂದಿದ್ದಾರಲ್ಲ, ಏನಪ್ಪ ಮಾಡೋದು ಇವಾಗ ಅಂತ ಹೇಳಿ ಅಂತಾರೆ. ಈ ಕಡೆ ಸೂರ್ಯ ಮತ್ತು ಇವರೆಲ್ಲನೂ ಸಹ ಯಮಧರ್ಮರಾಯ ಅಂತ ನಿಜವಾಗ್ಲೂ ನಂಬಿಟ್ಟಿರ್ತಾರೆ. ಅದೇ ಟೈಮ್ಗೆ ಈ ಕಡೆ ರೀ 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 ನೋಡ್ರಿ, ಯಮಧರ್ಮರಾಯ ನನ್ನ ಕರ್ಕೊಂಡು ಹೋಗಿ ಬಂದಿದ್ದಾರೆ ರೀ, ನನ್ನ ಕಾಪಾಡ್ರಿ. ನನಗೆ ಈ ಕಡೆ ಸೂರ್ಯ ಹತ್ರ ಬಂದು, ಏನು ಸೂರ್ಯ ಇದು, ಏನು ನಿನ್ನ ಕೋತಿ ಅವತಾರ ಅಂತಂದಾಗ, ಅಪ್ಪ ನನ್ನ ಕಂಡುಹಿಡಿದ್ಬಿಟ್ಟಪ್ಪ ಅಂತೇಳಿ ಅಂತಾನೆ. ಹೌದು ಕಣೋ, ನೀನು ಉಸಿರಾಡಿದ್ರೆ ಸಾಕು ನೀನೇ ಅಂತ ಕಂಡುಹಿಡಿತೀನಿ, ಈ ವೇಷದಲ್ಲಿ ಕಂಡುಹಿಡಿಯೋಕ್ಕಾಗಲ್ವೇನೋ ಅಂತೇಳಿ ಅಂದಾಗ, ಅಪ್ಪ ಹೆಂಗಿದೆಯಪ್ಪ ನನ್ನ ಗೆಟಪ್ಪು, ತುಂಬ ಚೆನ್ನಾಗಿದೆಯಪ್ಪ ಅಂತೇಳಿ ಅಂತಾರೆ. ಹೌದು ಕಣೋ ಚೆನ್ನಾಗಿದೆ, ಏನೋ ನೀನು ಹುಚ್ಚಾಟ, ಯಾಕೋ ಮನೆಯವ್ರನ್ನೆಲ್ಲ ಈ ಥರ ಭಯ ಎಳಿಸ್ತಾ ಇದೆಯಾ ಅಂತೇಳಿ ಈ ಕಡೆ ರಂಗನಾಥ್ ಕೇಳ್ತಾರೆ. ಅಪ್ಪ ನನಗಂತೂ ನೀನು ನಾನು ಕಂಡುಹಿಡಿದು ತುಂಬ ಖುಷಿ. ಈ ಕಡೆ ಸೂರ್ಯ ರಂಗನಾಥ್ನ ತಬ್ಕೊತಾನೆ. ಈ ಕಡೆ ಶಾಂತಿ ಬಂದು ನಿಜವಾಗ್ಲೂ ಸೂರ್ಯನೇನ ಅಂತೇಳಿ ಈ ಕಡೆ ಮೀಸೆ ತೆಗಿಯೋಕೆ ಟ್ರೈ ಮಾಡ್ತಾಳೆ. ಅಯ್ಯಯ್ಯೋ ಹುಷಾರು ಸಕ್ಕರೆ, ನಾನು ಸ್ಕಿನ್ನೆಲ್ಲ ಕಿತ್ತೋಗಂಗಿದೆ, ದಯವಿಟ್ಟು ನಿಧಾನವಾಗಿ ತೆಗಿ ನಿಧಾನವಾಗಿ ತೆಗಿ ಹುಷಾರಾಗಿ ತೆಗಿ ಅಂತೇಳಿ ತುಂಬ ನೋವಲ್ಲಿ ಕಿರ್ಚಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ರಂಗನಾಥ್ ಇವರೆಲ್ಲನೂ ಯಾಕೋ ಈ ಥರ ವೇಷ ಹಾಕ್ಕೊಂಬಂದಿದ್ದೆ, ಏನಾಯಿತು ಅಂದಾಗ, ನಾನು ಒಬ್ಬರನ್ನ ಡ್ರಾಪ್ ಮಾಡಿದೆ, ಅವರು ಸಿನಿಮಾ ಆರ್ಟಿಸ್ಟ್ ಅಂತೆ, ಅವ್ರು ಕಾಸು ಕೊಡ್ತೀನಿ ಅಂತೇಳಿ ನಾನು ವೆಯ್ಟ್ ಮಾಡಿಸ್ತಾಯಿದ್ರು, ತುಂಬ ಚೆನ್ನಾಗಿ ಡೈಲಾಗ್ ಹೇಳ್ತಾರೆ ಅಂತೇಳಿ ವೆಯ್ಟ್ ಮಾಡಿದೆ, ಅವರು ಡೈಲಾಗ್ ಹೇಳೋಕ್ಕೆ ಬಂದಿಲ್ಲ, ಅದೇ ಡೈಲಾಗ್ ನಾನು ಚೆನ್ನಾಗಿ ಹೇಳಿದೆ ಅಂತೇಳಿ ಅಲ್ಲಿರೋ ಡೈರೆಕ್ಟ್ರು ಈ ಒಂದು ವೇಷನ ನನಗೆ ಕೊಟ್ಟರು, ನಾನು ಆ ಡೈ ಒಂದು ಪಾತ್ರನ ಮಾಡಿ ಬಂದೆ ಅಂತ ಹೇಳಿ ಅಂತಾರೆ. ಸರಿ ನೀನು ಪಾತ್ರ ಮಾಡ್ಬಿಟ್ಟು ಬಂದರೆ ಆ ಕಾಸ್ಟ್ಯೂಮ್ಸ್ ಎಲ್ಲ ಅಲ್ಲೇ ಬಿಚ್ಚಿಟ್ಟು ಕೊಟ್ಬಿಡ್ಬೇಕು ಕೊಡಬೇಕಲ್ವ, ಏನಕ್ಕಪ್ಪ ಹಾಕೊಂಬಂದೆ ಅಂತೇಳೋ ಟೈಮ್ಗೆ ಕಾಸ್ಟ್ಯೂಮ್ ಅವ್ರು ಬರ್ತಾರೆ. ಸರ್ ಕಾಸ್ಟ್ಯೂಮ್ ಬೇಕಿತ್ತು ಸರ್, ಕಾಸ್ಟ್ಯೂಮ್ ತೊಗೊಂಬಂದ್ಬಿಟ್ಟಿದ್ದಾರೆ ಅಂತೇಳಿ ಬಂದಾಗ, ಹ್ಞೂನಪ್ಪ ಬನ್ನಿ ತೊಗೊಬನ್ನಿ ಅಂತೇಳಿ ಅಂತಾರೆ. ನೀವೇನಕ್ಕೆ ಕಾಸ್ಟ್ಯೂಮ್ ಮನೆ ಕಟ್ ಕಳಿಸ್ರಿ ಅಂದಾಗ, ನಮ್ಮ ಅಪ್ಪನಿಗೆ ಹಾಕಿ ನೋಡಿ ಕೊಡ್ತೀನಿ ಅಂತಾರೆ. ಅದಕ್ಕೆ ಈ ಕಡೆ ರಂಗನಾಥ್ ಏನೋ ನನಗೆ ಹಾಕಿ ತೋರಿಸ್ತೀನಿ ಅಂದ್ಕೊಂಬಂದೇನೋ ಅಂದಾಗ, ಇಲ್ಲ ಇಲ್ಲಪ್ಪ ನಾನು ಹಾಕಿ ನಮ್ಮ ಅಪ್ಪನಿಗೆ ತೋರಿಸ್ಬಿಟ್ಟು ಕೊಡ್ತೀನಿ ಅಂತ ಹೇಳಿದ್ದು ಅಂಥೇಳಿ. ಸರಿ ಆಯಿತು, ಒಂದು ಎರಡು ನಿಮಿಷ ವೆಯ್ಟ್ ಮಾಡಿ ನಾನು ಕಾಸ್ಟ್ಯೂಮ್ಸ್ ಎಲ್ಲ ಬಿಚ್ಚಿ ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳಿ ಈ ಕಡೆ ರೂಮ್ಗೆ ಹೊರಡ್ತಾನೆ. ರೂಮ್ಗೆ ಹೋಗಿದ ತಕ್ಷಣ ಈ ಕಡೆ ಶಾಂತಿಗೆ ಅದು ಭಯ ಬಿದ್ದಿರುವಂತಹ ಇನ್ನೂ ಎದೆನೋವು ಹೋಗೇ ಇರೋದಿಲ್ಲ. ಸರಿ ಅಂತ ಹೇಳಿ ರೂಮ್ಗೆ ಡ್ರೆಸ್ ಚೇಂಜ್ ಮಾಡ್ಕೊಳಕ್ಕೆ ಹೋದಾಗ ಈ ಕಡೆ ಮೀನಾ ಅತ್ತೆ ಬನ್ನಿ ಅತ್ತೆ ಊಟ ಮಾಡೋಣ ಎಲ್ರೂ ಬನ್ನಿ ಅಂತೇಳಿ ಅಂದಾಗ, ಅಯ್ಯೋ ನಿಮ್ಮ ಊಟನೂ ಬೇಡ ಏನೂ ಬೇಡ, ನಂಗೆ ತಲೆ ಸಿಡಿತಾ ಇದೆ, ನನ್ನ ಜೊತೆ ಎಲ್ಲ ಇಷ್ಟೊಂದು ಆಟ ಆಡ್ತಾ ಇದ್ದೀರಾ ನೀವು, ಫಸ್ಟು ಮೊದಲು ದೇವಸ್ಥಾನಕ್ಕೆ ಹೋಗಿ ಒಂದು ತಾಯ್ತ ಕಟ್ಕೊಂಬಂದ್ಬಿಡ್ಬೇಕಪ್ಪ, ಇಲ್ಲಾಂದರೆ ನನಗೆ ತಲೆನೋವೆಲ್ಲ ಹೋಗೋದೇ ಇಲ್ಲ, ದೇವ್ರೇ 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 ಅಂತ ಹೇಳಿ ಆ ಕಡೆ ಶಾಂತಿ ದೇವಸ್ಥಾನಕ್ಕೆ ಹೊರಟೋಗ್ತಾಳೆ. ಈ ಕಡೆ ಮನೆಯವರೆಲ್ಲ ಊಟ ಮಾಡೋಕ್ಕೆ ಕುತ್ಕೊತಾರೆ. ಊಟ ಮಾಡಿಕೊಂಡು ಎಲ್ಲ ನಿದ್ದೆಗೆ ಹೊರಡ್ತಾರೆ. ಈ ಕಡೆ ಸೂರ್ಯ ನಿದ್ದೆ ಮಾಡೋಕ್ಕೆ ಮಲ್ಕೊಂಡಿರ್ತಾನೆ ಅಂತ ಮೀನಾ ಬಂದರೆ, ಮೀನಾ ಹಾಲು ತೊಗೊಂಬಂದಾಗ ಚೆನ್ನಾಗಿ ನಗ್ತಾ ಇರ್ತಾರೆ. ಯಾಕ್ರಿ ಏನಾಯ್ತು ಹಿಂಗೆ ನಗ್ತಾ ಇದ್ದೀರಾ ಅಂದರೆ, ಶಾಂತಿ ಭಯ ಬಿದ್ದಿರೋದು ನೆನ್ಸ್ಕೊಂಡು ನೋಡ್ರೆ ತುಂಬಾ ನಗು ಬರ್ತಾ ಇದೆ ನನಗೆ ಅಂತೇಳಿ ತುಂಬ ಬಿದ್ದು ಬಿದ್ದು ನಗ್ತಾ ಇರ್ತಾನೆ. ಅದೇ ಟೈಮಿಗೆ ರೀ ಆದರೂ ನೀವು ಆ ಥರ ಮಾಡಿದ ತಪ್ಪಲ್ವಾ, ಯಾಕೆ ಆ ಥರ ಮಾಡೋಕೆ ಹೋದ್ರಿ ಅಂತ ಅಂದಾಗ, ನಾನೇನೇ ಮಾಡಿದೆ ಅಂಥದ್ದು ಅಂತೇಳಿ ಅಂತಾರೆ. ಹೌದು ಮಾವ ಎಷ್ಟು ಭಯ ಬಿದ್ದಿರೋ ಗೊತ್ತಾ ನಿಮಗೆ ಅಂತೇಳಿ ಅಂತಾಳೆ. ಮಾ ಅಪ್ಪ ಭಯ ಬಿದ್ದಿರಲಿಲ್ಲ, ತುಂಬ ಖುಷಿಯಾಗಿದ್ರಲ್ಲ ಅಂದಾಗ, ಮನೆ ಯಜಮಾನ ಯಾವತ್ತಿದ್ರೂ ಏನೇ ಕಷ್ಟ ಸುಖ ಬಂದರೂ ಏನೇ ಆದರೂ ಭಯ ಆದರೂ ಅದನ್ನು ವ್ಯಕ್ತಪಡಿಸಲ್ಲ ರೀ, ಅದೇ ಮನೆ ದೊಡ್ಡವರು ಅಂತ ಹೇಳೋದು ಅಂತೇಳಿ ಅಂತಾಳೆ. ಹೌದಾ ಮೀನಾ, ನಾನು ಅದನ್ನು ನೋಡಿಲ್ಲ ಅಂತೇಳಿ ಅಂತಾರೆ. ಅಪ್ಪ ತುಂಬ ಭಯ ಬಿದ್ದಿದ್ರ ಅಂತಂದಾಗ, ಹೌದು ರೀ ತುಂಬ ಭಯ ಬಿದ್ದಿದ್ರು, ಅತ್ತೆಗೆ ಏನಾಗುತ್ತೋ ಏನೋ, ಆ ಟೆನ್ಷನಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಗೋದ್ರೆ ಏನಪ್ಪ ಮಾಡೋದು ಈ ವಯಸ್ಸಲ್ಲಿ ಅನ್ನೋ ಥರ ಟೆನ್ಷನ್ ಆಗೋಗ್ಬಿಟ್ಟಿದ್ರು ಮಾವ, ಅದು ನಿಮ್ಗೆ ಗೊತ್ತಾಗ್ಲಿಲ್ವಾ ಅಂತ ಹೇಳಿ ಅಂತಾರೆ. ಅಯ್ಯೋ ಏನು ಮಾಡೋದು, ಯಾವ ಥರ ಅಪ್ಪ ಹತ್ರ ಸಾರಿ ಕೇಳೋದು ಅಂತೇಳಿ ಅಂದಾಗ, ರೀ ನನ್ನ ಹತ್ರ ಒಂದು ಐಡಿಯಾ ಇದೆ, ಈ ಥರ ಮಾಡಿ ಅಂತೇಳಿ ಮೀನಾ ಅಂತಾಳೆ. ಏನು ಮೀನಾ ಅದು ಐಡಿಯಾ ಅಂತಂದಾಗ, ನೀವು ಅಪ್ಪಗೆ ಏನು ಕನಕಗೆ ಮದುವೆ ಮಾಡಿಬಿಡ್ರಿ, ಕನ್ಯಾದಾನ ಮಾಡಿರಿ, ಕನ್ಯಾದಾನ ಮಾಡಿದ್ರೆ ಸುಮಾರು ಪಾಪಗಳು ಹೋಗುತ್ತಂತೆ ಇದರಿಂದ ಅಂತೇಳಿ ಅಂತಾಳೆ. ಅದಕ್ಕೆ ಈ ಕಡೆ ಸೂರ್ಯ ಏನೇ ಟಾಪಿಕ್ ಮಾತಾಡ್ರೆ ಹೋಗಿ ಬಂದು ಹೋಗಿ ಬಂದು ಅಲ್ಲಿಗೆ ಬರ್ತೀಯಲ್ಲ ನೀನು, ನೀನು ಉದ್ಧಾರ ಆಗಲ್ಲ ಅಂತೇಳಿ ಸೈಲೆಂಟಾಗಿ ಮಲ್ಕೊಂಡ್ಬಿಡ್ತಾನೆ ಸೂರ್ಯ. ಈ ಕಡೆ ಮೀನನ್ನು ಸಹ ತುಂಬಾ ಸೈಲೆಂಟಾಗಿ ಹೋಗ್ತಾಳೆ. ಅದೇ ಟೈಮ್ಗೆ ಈ ಕಡೆ ಶಾಂತಿ ನಿದ್ದೆ ಮಾಡ್ತಾ ಇರೋ ಟೈಮಲ್ಲಿ ಏನೋ ಸೌಂಡ್ ಬರುತ್ತೆ ಅಂತೇಳಿ ಆಚೆ ಬಂದು ನೋಡಿದಾಗ ಈ ಕಡೆ ಯಮಧರ್ಮರಾಯ ಒಂದು ಪಾಶ ಏನಿದೆ ಆ ಒಂದು ಎಮ್ಮೆ ನಿಂತ್ಕೊಂಡಿರುತ್ತೆ. ಅದನ್ನು ನೋಡಿ ತುಂಬಾ ಭಯ ಬಿದ್ದೋಗ್ತಾಳೆ, ಏನು ಮಾಡ್ಬೇಕಂತಾನೆ ಗೊತ್ತಾಗೋದಿಲ್ಲ. ಇದು ಬಂದು ಶಾಂತಿ ಕನಸಲ್ಲಿ ಓಡ್ತಾ ಇರುತ್ತೆ. ಮನೇಲಿರೋರೆಲ್ಲ ಶಾಂತಿ ಫೋಟೋಗೆ ಪೂಜೆ ಮಾಡ್ತಾ ಇರ್ತಾರೆ. ಎಲ್ಲರೂ ಸೈಲೆಂಟಾಗಿ ಕುತ್ಕೊಂಡಿರ್ತಾರೆ ಮನೇಲಿ, ಶಾಂತಿನ ಕಳ್ಕೊಂಡಿರೋ ಒಂದು ನೋವಲ್ಲಿ. ಇದು ಶಾಂತಿಗೆ ಬಂದಿರುವಂತಹ ಕನಸಾಗಿರುತ್ತೆ. ಇದರಲ್ಲಿ ಎಲ್ಲರೂ ಫುಲ್ ಅಳ್ತಾ ಇರ್ತಾರೆ, ಎಲ್ಲರೂ ತುಂಬ ಮಿಸ್ ಮಾಡ್ಕೊತಾ ಇರ್ತಾರೆ ಶಾಂತಿನ. ಈ ಕಡೆ ಅಪ್ಪ ನಿನಗೆ ಒಬ್ಬರು ಅಂತ ಜೋಡಿ ಅಂತ ಬೇಕಪ್ಪ, ಈ ಟೈಮಲ್ಲಿ ಅಲ್ದಿರ ಇನ್ನು ಯಾವಾಗಪ್ಪ ಅಮ್ಮ ಸ್ಥಾನಕ್ಕೆ ನಿಮ್ಗೆ ತುಂಬೋದು, ಯಾವಾಗ ನೋಡು ಸಕ್ಕರೆ ನೀವು ಸಕ್ಕರೆ ಒಂದು ನೆನೆಸ್ಕೊಂಡಿದ್ರೆ ಹೆಂಗಪ್ಪ, ನಿಮಗೆ ಅಂತ ಜೀವನದಲ್ಲಿ ಜೋಡಿ ಬೇಕಲ್ವಾ ಅಂತ ಹೇಳಿ ಕೇಶವ ಅಂಕಲ್ ಒಂದು ಹುಡುಗಿನ ಕರ್ಕೊಂಬಂದಿರ್ತಾರೆ. ಅಪ್ಪ ಇನ್ಮೇಲೆ ಇವರೇ ನಮ್ಮ ತಾಯಿ, ಇವ್ರನ್ನ ನೀವು ಅಕ್ಸೆಪ್ಟ್ ಮಾಡಬೇಕಷ್ಟೇ, ನಾನು ಕೇಶವ ಅಂಕಲ್ ಇಬ್ಬರು ಸೇರಿ ನಿಮಗೆ ಮದುವೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಿ ಅಂತ ಹೇಳಿದಾಗ ಮನೆಯವರೆಲ್ಲ ಒಪ್ಕೊತಾರೆ. ಸರಿ, ಮನೆಯವರೆಲ್ಲ ಒಪ್ಕೊಂಡಿದ್ದಾದ್ಮೇಲೆ ಶಾಂತಿ ಫೋಟೋ ಮುಂದೆ ಅವ್ರನ್ನ ಕರೆದು ಹೂವಾರ ಹಾಕಿ ಮದುವೆ ಮಾಡಬೇಕು ಅಂತ ಹೇಳಿ ಅಂದ್ಕೊತಾರೆ. ಅದ್ರ ತಕ್ಕಂಗೆ ರಂಗನಾಥ ಹುಡುಗಿನ ಕರ್ಕೊಂಬಂದು ಹೂವಾರ ಹಾಕಿ ಅಲ್ಲಿಗೆ ಮದುವೆ ಮಾಡ್ತಾರೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ನಾಳೆ ಮೀಟ್ ಮಾಡ್ತೀನಿ. ಆದಷ್ಟು ನನ್ನ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. ಬಾಯ್ ಬಾಯ್.